ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಿಲ್ಕ್ ಮತ್ತು ಮೊಟ್ಟೆ ಯೂಸ್ ಮಾಡಿಕೊಂಡು ನಾನು ಮಿಲ್ಕ್ ಪಡ್ಡಿಂಗ್ ಅನ್ನೋ ರೆಸಿಪಿಯನ್ನು ಮಾಡಿ ತೋರಿಸ್ತಿದ್ದೀನಿ. ಅದಕ್ಕೆ ಏನೇನು ಬೇಕೋ ಅದನ್ನು ಇಲ್ಲಿ ಇಟ್ಟಿದ್ದೀನಿ. ಹಾಲು ಮೊದಲನೇದಾಗಿ ಹಾಲು ಎಷ್ಟಂದರೆ ಈ ಕಪ್ಪಲ್ಲಿ 1¼ ಕಪ್ಪು, ನಾವು ಯಾವ ಕಪ್ ತಗೊಳ್ತೀವೋ ಆ ಕಪ್ಪಲ್ಲಿ ನಾವು ಅಳತೆ ಇಟ್ಕೋಬೇಕು. ಅದರಲ್ಲಿ ನಾನು ಅರ್ಧ ಕಪ್ಪು ಸ್ವೀಟಿಗೆ ಬೆಲ್ಲ ತೆಗೆದುಕೊಂಡಿದ್ದೀನಿ, ಬೆಲ್ಲದ ಪುಡಿ ಇದು. ಮತ್ತು 2 ಮೊಟ್ಟೆ, ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಈ ಸಕ್ಕರೆ ಬಂದು ನಾವು ಕ್ಯಾರಮಲೈಸ್ ಮಾಡ್ಕೊಳ್ತೀವಿ, ಹಾಗಾಗಿ ಈ ಸಕ್ಕರೆನ ತೆಗೆದುಕೊಂಡಿದ್ದೀನಿ. ಇವಾಗ ನಾವು ಯಾವ ಥರ ಅದನ್ನು ಮಾಡೋದಂತ ನಾನು ತೋರಿಸ್ತೀನಿ. ಈಗ ನಾನು ಒಂದು ಪಾತ್ರೆ ತೆಗೆದುಕೊಂಡಿದ್ದೀನಿ. ಇದರಲ್ಲಿ ನಾನು ಮೊಟ್ಟೆ ಒಡೆದು ಹಾಕ್ಕೊಳ್ತೀನಿ. ಈ 2 ಮೊಟ್ಟೆನ ಒಂದು ಎಗ್ ಬೀಟರ್ ಇಟ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಥರ ಚೆನ್ನಾಗಿ ಕಲಸಿ, ಈ ಥರ ಫುಲ್ ಕಲಸಿದ ಮೇಲೆ ನಾನು ಇವಾಗ ಹಾಲು ಹಾಕ್ಕೊಳ್ತಿದ್ದೀನಿ. ಅದೇ ರೀತಿ ಸ್ವೀಟಿಗೆ ಬೆಲ್ಲ ಹಾಕ್ಕೊಳ್ತಿದ್ದೀನಿ. ನಿಮಗೆ ಎಷ್ಟು ಬೇಕೋ ಸ್ವೀಟ್ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಏಲಕ್ಕಿ ಪುಡಿ ವಾಸನೆಗಾಗಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಬೆಲ್ಲ ಕರಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಫುಲ್ ಇವಾಗ ಮಿಕ್ಸ್ ಆಯಿತು, ಚೆನ್ನಾಗಿ ಮಿಕ್ಸ್ ಆಯಿತು. ಇದನ್ನು ತೆಗೆದಿಟ್ಬಿಡೋಣ. ಇವಾಗ ಪ್ಯಾನ್ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡ್ಕೊಳ್ಳೋಣ. ಸಕ್ಕರೆ ಹಾಕ್ಕೊಳ್ತಿದ್ದೀನಿ ಕ್ಯಾರಮಲೈಸ್ ಮಾಡ್ಕೊಳ್ಳೋಕ್ಕೆ. ಇವಾಗ ನೀರು ಹಾಕ್ಕೊಳ್ಳೋಣ. ನಮಗೆ ಎಷ್ಟು ಬೇಕು ಸಕ್ಕರೆ ಮುಳುಗಷ್ಟು ನೀರು ಹಾಕ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಆನ್ ಮಾಡಿಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ಕಲಸಿ ಮಿಕ್ಸ್ ಮಾಡಿ. ಸಕ್ಕರೆ ಕರಗುತ್ತೆ, ಚೆನ್ನಾಗಿ ಕರಗಲಿ, ಚೆನ್ನಾಗಿ ಕಲಿಸ್ತಾನೇ ಇರಿ.
ನೋಡಿ, ಕಲರ್ ಚೇಂಜ್ ಆಗಿದೆ. ಇನ್ನು ಸ್ವಲ್ಪ ಚೇಂಜ್ ಆಗಬೇಕಷ್ಟೇ. ನೋಡಿ, ಈ ಒಂದು ಪದಕ್ಕೆ ಬಂದಮೇಲೆ, ಹದಕ್ಕೆ ಬಂದಮೇಲೆ ನಾವು ಸ್ಟವ್ ಆಫ್ ಮಾಡಿಬಿಡೋಣ. ಬ್ರೌನ್ ಕಲರ್ ಬಂದಿದೆ ಅಲ್ಲ, ಕಾಣುತ್ತಲ್ವ? ಇವಾಗ ಸ್ಟವ್ ಆಫ್ ಮಾಡೋಣ. ಈ ರೀತಿಯಾಗಿದೆ ನೋಡಿ, ಕ್ಯಾರಮಲೈಸ್ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ನಾನು ತುಪ್ಪ ಸವರಿಟ್ಟಿದ್ದೀನಿ ಒಂದು ಇದರಲ್ಲಿ ಬೌಲಲ್ಲಿ, ಅದರಲ್ಲಿ ಹಾಕ್ಕೊಳ್ತಿದ್ದೀನಿ. ಈ ಥರ ಒಂದು ಬೌಲಲ್ಲಿ ನಾವು ಯಾವುದರಲ್ಲಿ ಮಾಡ್ಕೋಬೇಕಂತ ಪ್ಲ್ಯಾನ್ ಇಟ್ಟಿದ್ವೋ ಅದರಲ್ಲೇ ಹಾಕ್ಕೊಳ್ಳೋಣ. ನೋಡಿ, ಯಾವ ಥರ ಜಲ್ಲಿ ಥರ ಬರ್ತಿದೆ. ಇದು ಸ್ವಲ್ಪ ಹೊತ್ತು ನಂತರ ಗಟ್ಟಿ ಆಗಿಬಿಡುತ್ತೆ. ಈಗ ಈ ಕ್ಯಾರಮಲೈಸು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗೆ ಆದ ನಂತರನೇ ನಾವು ಏನು ಮಿಶ್ರಣ ಮಾಡ್ಕೊಂಡಿದ್ವಲ್ಲ, ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದರಲ್ಲಿ ಆ್ಯಡ್ ಮಾಡಬೇಕು. ಈಗ ಇದರಲ್ಲಿ ನಾನು ಕಲಸಿಟ್ಕೊಂಡಿದ್ದೀನಲ್ಲ ಈ ಮಿಶ್ರಣವನ್ನು ಫಿಲ್ಟರ್ ಮಾಡಿ ತೊಗೊಳ್ತಿದ್ದೀನಿ. ನೀವು ಫಿಲ್ಟರ್ ಮಾಡಿ ತೊಗೊಳ್ಳಿ, ಯಾಕಂದರೆ ನಾನು ಏಲಕ್ಕಿ ಪುಡಿನ ಹಾಗೆ ಕುಟ್ಟಿ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಬೆಲ್ಲದಲ್ಲಿ ಮತ್ತು ಏನಾದರೂ ಕಸ ಇದ್ದರೂ ಕೂಡ ಬರುತ್ತೆ. ನಮ್ಮ ಬೆಲ್ಲದಲ್ಲಿ ಏನೂ ಇಲ್ಲ, ಆದರೂ ನಾನು ಒಂದು ಫಿಲ್ಟ್ರ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಇದನ್ನು ನಾವು ಒಂದು ಇದು ಬಾಕ್ಸ್ ಇದರಲ್ಲಿ ಇದ್ರ ಕ್ಯಾಪ್ ಅಂದರೆ ಇದು ಮುಚ್ಚಳ ತೆಗೆದುಕೊಂಡು ಹಾಕ್ಕೊಳ್ಳೋಣ. ಇವಾಗ ನಾವು ಮುಚ್ಚಳ ತೆಗೆದುಕೊಂಡು ಹಾಕ್ಕೊಳ್ಳೋಣ. ಇವಾಗ ನಾವು ಇಡ್ಲಿ ಯಾವ ಥರ ಬೇಯಿಸ್ತೀವಿ ಅದೇ ಥರ ನಾವು ಇವಾಗ ಇದನ್ನು ಕೂಡ ನಾವು ಬೇಯಿಸ್ಕೊಳ್ಬೇಕು. ಇವಾಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿದ್ದೀನಿ. ಒಂದು ಕುದಿ ಬರಲಿ ನೀರು. ಅದರಲ್ಲಿ ಆಮೇಲೆ ನಾವು ಏನು ಕಲಸಿಟ್ಟಿದ್ವಲ್ಲ ಆ ಬಾಕ್ಸಲ್ಲಿ ಅದನ್ನು ಇಡೋಣ. ನೀರು ಕುದೀತಾ ಇದೆ ನೋಡಿ. ಈ ಥರ ಒಂದು ನೀವು ಯಾವ್ದಾದ್ರು ಒಂದು ಸ್ಟ್ಯಾಂಡ್ ಯೂಸ್ ಮಾಡ್ಕೊಳ್ಳಿ ಕೆಳಗಡೆ. ಇವಾಗ ನಾನು ಈ ಬಾಕ್ಸ್ ಇಡ್ತಾ ಇದ್ದೀನಿ ಮಿಕ್ಸ್ ಮಾಡಿದ್ದು. ಇವಾಗ ನಾವು ಇದನ್ನ ಮುಚ್ಚಿಬಿಡೋಣ. ಇವಾಗ ನಾವು 20 to 25 minutes ಇದನ್ನು ನಾವು ಹೈ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಹೈ ಇಲ್ಲ, ಸ್ಲೋನೂ ಇಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಇವಾಗ 25 ನಿಮಿಷ ಆಗಿದೆ. ಇವಾಗ ಮುಚ್ಚಳ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ರೆಡಿ ಆಗಿದೆ ಇದು. 25 ನಿಮಿಷ ಸಾಕು. ಇವಾಗ ತುಂಬ ಬಿಸಿ ಇರೋದ್ರಿಂದ ನಾನು ಒಂದು ಬಟ್ಟೆ ಯೂಸ್ ಮಾಡಿಕೊಂಡು ಅದನ್ನು ಹೊರಗಡೆ ತೆಗೆದಿಡ್ತಾ ಇದ್ದೀನಿ. ತೆಗೆದ್ಮೇಲೆ ಇದನ್ನು ತಣ್ಣಗಾಕಕ್ಕೆ ಬಿಡಬೇಕು ನಾವು. ಇವಾಗ ಫುಲ್ ಇದು ತಣ್ಣಗಾಗಿದೆ. ಇವಾಗ ಒಂದು ಪ್ಲೇಟಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡ್ಕೊಳ್ಳೋಕ್ಕೆ. ಫುಲ್ ತಣ್ಣಗಾಗಬೇಕು. ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು, ನಾನು ಹೊರಗಡೆನೇ ಇಟ್ಟಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಬಂದು ಬಾಕ್ಸ್ ಇರೋದ್ರಿಂದ ಬಾಕ್ಸ್ ಶೇಪಲ್ಲೇ ಬಂದಿದೆ. ಬಾಕ್ಸ್ ಯಾವ ಥರ ಇದೆಯೋ ಅದೇ ಥರ. ಇವಾಗ ನಾನು ಕಟ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಇದು ಟೇಸ್ಟ್ ಬಂದು ಗಿಣ್ಣದ ಹಾಲಿನಲ್ಲಿ ಮಾಡಿದ ರೀತಿಯೇ ಇರುತ್ತೆ. ತುಂಬ ಸಾಫ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ. ಇದು ಕಲರು ಬ್ರೌನ್ ಕಲರ್ ಆಗಿರೋದು ಕಾರಣ ಏನಂದರೆ ನಾನು ಸಕ್ಕರೆ ಯೂಸ್ ಮಾಡಿಲ್ಲ, ಬೆಲ್ಲ ಯೂಸ್ ಮಾಡಿನಲ್ಲ ಆ ಥರ. ಇನ್ನೊಂದು ಪೀಸ್ ನೋಡಿ ಕಟ್ ಮಾಡಿ ತೋರಿಸ್ತಿದ್ದೀನಿ ಯಾವ ಥರ ನೋಡಿ, ಕೈಯಲ್ಲಿ ಕೂಡ ಹಿಡಿದು ತೋರಿಸ್ತಿದ್ದೀನಿ. ಗಿಣ್ಣದ ಹಾಲಿಂದ ಮಾಡಿರ್ತೀವಲ್ಲ ಅದೇ ಥರ ಕೇಕ್ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದೇ ರೀತಿ ಅದೇ ಟೇಸ್ಟಲ್ಲಿ ಇರುತ್ತೆ ಬೆಲ್ಲ ಹಾಕಿದರೆ. ನೀವು ಮನೇಲಿ ಒನ್ಸ್ ಟ್ರೈ ಮಾಡಿ ನೋಡಿ.